ನಮಸ್ಕಾರ ವೀಕ್ಷಕರೇ, ಅನಂತಧಾರೆಗೆ ಸ್ವಾಗತ. ಗುಳಿಗ ದೈವನು ತುಳುನಾಡಿನ ಪ್ರಮುಖ ದೈವಗಳಲ್ಲಿ ಒಂದಾಗಿರುತ್ತಾರೆ. ಅವನು ಶನಿದೇವರ ಪುತ್ರನಾಗಿದ್ದಾನೆ ಎಂಬುದು ನಂಬಿಕೆಯಿದೆ. ಹಿಂದೂ ಪುರಾಣಗಳ ಪ್ರಕಾರ ಶನಿಗೆ ಎರಡು ಪುತ್ರರು ಇದ್ದರು, ಮಾಂದಿ ಮತ್ತು ಗುಳಿಗ. ಮಾಂದಿ ದೈವನು ದುಷ್ಟಶಕ್ತಿಯ ಪ್ರತೀಕವಾಗಿ ಪರಿಗಣಿಸಲಾಗುತ್ತದೆ. ಆದರೆ ಗುಳಿಗನು ಭೂತಕೋಳ ಆಚರಣೆಯಲ್ಲಿ ಪ್ರಮುಖ ಪಾತ್ರ ವಹಿಸುವ ದೈವನಾಗಿ ಗುರುತಿಸಲ್ಪಟ್ಟಿರುತ್ತಾನೆ. ಗುಳಿಗ ದೈವನು ಪಾರ್ವತಿ ದೇವಿಯು ಶಿವನಿಗೆ ನೀಡಿದ ಕಲ್ಲಿನಿಂದ ಹುಟ್ಟಿದನು ಎಂಬ ಕತೆ ಪ್ರಸಿದ್ಧವಾಗಿದೆ. ಈ ಕಲ್ಲು ಪವಾಡದಿಂದ ಗುಳಿಗನ ರೂಪದಲ್ಲಿ ಜೀವಂತಗೊಂಡು ಭೂಮಿಯ ಮೇಲೆ ದೈವಿಕ ಕಾರ್ಯಗಳನ್ನು ನಿರ್ವಹಿಸಲು ಬಂದಿರುತ್ತಾನೆ. ಆದರೆ ಅವನ ಅತಿಯಾದ ಹಸಿವಿನಿಂದ ವಿಷ್ಣು ದೇವರು ಅವನನ್ನು ಭೂಮಿಗೆ ವಿಸರ್ಜಿಸುತ್ತಾರೆ. ಭೂತಕೋಳ ಗುಳಿಗ ದೇವರ ಪೂಜೆ ಭೂತಕೋಳ ಎಂಬ ಶಕ್ತಿಪೂರ್ಣ ಆಚರಣೆಯಲ್ಲಿ ನಡೆಯುತ್ತದೆ. ಈ ಪೂಜೆಯಲ್ಲಿ ಮಧ್ಯಸ್ಥ ವ್ಯಕ್ತಿ ದೈವನ ಆತ್ಮವನ್ನು ತಮ್ಮೊಳಗೆ ಸ್ವೀಕರಿಸಿ ಟ್ರಾನ್ಸ್ ಸ್ಥಿತಿಯಲ್ಲಿ ನೃತ್ಯ ಮತ್ತು ಪೂಜೆ ಮಾಡುತ್ತಾನೆ. ನೃತ್ಯ ಗಡಿತ ತಾಳದ ಮತ್ತು ಕೋಳಿ, ಹುಲಿ ಬಲಿ ಇತ್ಯಾದಿ ಪೂಜೆ ವಿಧಿವಿಧಾನಗಳಲ್ಲಿ ಪ್ರಮುಖ ಪಾತ್ರ ವಹಿಸಿರುತ್ತಾರೆ. ಗುಳಿಗನ ಪೂಜೆಯನ್ನು ದೇವಸ್ಥಾನದಲ್ಲಿ ಮಾತ್ರವಲ್ಲದೆ ಬೇರೆ ಬೇರೆಯಲ್ಲಿಯೂ, ಅಂದರೆ ಹಗುರದ ಮರಗಳ ಕೆಳಗೆ ಅಥವಾ ಕಲ್ಲಿನ ಮೇಲೆ ನಡೆಸುತ್ತಾರೆ. ತುಳುನಾಡಿನಲ್ಲಿ ಮತ್ತು ಕೇರಳದ ಸಂಸ್ಕೃತಿಯಲ್ಲಿ ಗುಳಿಗ ದೇವರನ ಪಾತ್ರ ಮಹತ್ವಪೂರ್ಣವಾಗಿರುತ್ತದೆ. ಭೂತಕೋಳ ಮಾತ್ರ ಧಾರ್ಮಿಕ ಆಚರಣೆ ಅಲ್ಲ, ಇದು ಸಮುದಾಯದ ಗುರುತಿನ ಸಂಕೇತವೂ ಕೂಡ ಆಗಿರುತ್ತದೆ. ಯಕ್ಷಗಾನ ನೃತ್ಯ ಕಲೆ ಸೇರಿದಂತೆ ಇತರ ಸ್ಥಳೀಯ ಕಲೆ ಮೇಲೆ ಈ ಆಚರಣೆ ಪ್ರಭಾವ ಬೀರುತ್ತದೆ. ಭಕ್ತರು ಗುಳಿಗನ ಪೂಜೆ ಮೂಲಕ ವೈಯಕ್ತಿಕ ಹಾಗೂ ಸಮುದಾಯದ ಸಮಸ್ಯೆಗಳನ್ನು ಪರಿಹರಿಸಬಹುದು ಎಂದು ನಂಬುತ್ತಾರೆ. ಭಕ್ತರು ಕೆಲವೊಮ್ಮೆ ದೈವಿಕ ಅನುಭವಗಳು ಮತ್ತು ಅದ್ಭುತ ಘಟನೆಗಳನ್ನು ಕಂಡಿರುತ್ತಾರೆ. 2022ರಲ್ಲಿ ಕನ್ನಡ ಚಿತ್ರರಂಗಕ್ಕೆ ಕಾಂತಾರ ಎಂಬ ಸಿನಿಮಾವನ್ನು ರಿಷಬ್ ಶೆಟ್ಟಿಯವರು ನಿರೂಪಣೆಯನ್ನು ಮಾಡಿರುತ್ತಾರೆ. ಈ ಚಿತ್ರದಲ್ಲಿ ಗುಳಿಗ ದೇವರ ಕಥೆಯನ್ನು ಚಿತ್ರರಂಗಕ್ಕೆ ಪರಿಚಯಿಸಿರುತ್ತಾರೆ. ಈ ಚಿತ್ರವು ಈ ದೈವ ಮತ್ತು ಭೂತಕೋಳದ ಸಂಪ್ರದಾಯದವನ್ನು ಆಳವಾಗಿ ಸಂಗ್ರಹಿಸಿ ಅದರ ಸಂಸ್ಕೃತಿಯನ್ನು ಜನತೆಗೆ ತೋರಿಸಿರುತ್ತಾರೆ. ಮತ್ತೊಂದು ಕಥೆಯೊಂದಿಗೆ ನಿಮ್ಮೊಂದಿಗೆ ಭೇಟಿಯಾಗ್ತೀನಿ. ಅಲ್ಲಿಯವರೆಗೂ stay tune with Anantha Dhaare Talks. Thank you for watching.